ರಾಧಾ, ರಾಧಾ, ಏನು ಮಾಡ್ತಾ ಇದೀಯ ರಾಧಾ ಒಳಗೆ? ಬಾಯಿಲಿ.
ಏನ್ರಿ ಕರೆದಿದ್ದು?
ಏನಿಲ್ಲ, ಸುಮ್ಮನೆ ಕರ್ತೆ. ಹಾಂ, ಏನು ಮಾಡ್ತಿದ್ದೆ?
ಅದೇ ಪಾತ್ರೆ ಎಲ್ಲ ತಿಕ್ಕಂಬಂದಿದ್ದೆ, ಅವನ್ನೆಲ್ಲ ಜೋಡಿಸ್ತಿದ್ದೆ ಅಷ್ಟೇನೆ. ಹಾ.
ಹೌದಾ, ಆಯ್ತಾ ಎಲ್ಲನಾ?
ಹ್ಞೂ ಆಯ್ತು, ಇನ್ನೊಂದು ಎರಡಿದ್ವು, ಆಮೇಲೆ ಇಟ್ಕೊಂತೀನಿ. ಏನು ಹೇಳಿ?
ಏನೂ ಇಲ್ಲ. ಅಮ್ಮ ಎಲ್ಗೋಯ್ತು?
ನಿಮ್ಮಮ್ಮ ಎಲ್ಲಿಗೆ ಹೋಗುತ್ತೋ ಏನೋ, ಏನು ಹೇಳಲ್ಲ ಕಣ್ರಿ. ಯಾಕೋ ಇತ್ತೀಚೆಗೆ ಊಟನೂ ಸರಿಯಾಗಿ ಮಾಡಲ್ಲ. ಯಾವಾಗ್ಲೋ ಬರ್ತಾರೆ, ಯಾವಾಗ್ಲೋ ಊಟ ಮಾಡ್ತಾರೆ. ನಾನು ಏನು ಕೇಳಕ್ ಹೋಗಲ್ಲ. ಏನಾನ ಕೇಳಿದ್ರೆ ಸುಮ್ಮನೆ ನನ್ನ ಮೇಲೆ ರೇಗಾಡ್ತಾರೆ ಅಂತ ನಾನೇನು ಕೇಳಲ್ಲ, ಸುಮ್ಮನೆ ಇದ್ದೀನಿ. ಹಾ.
ಹೌದಾ, ಹೋಗ್ಲಿ ಬಿಡು, ಸ್ವಲ್ಪ ದಿನ ಹೋದ್ಮೇಲೆ ಸರಿ ಆಗ್ಬೋದು. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹಾಂ.
ರಾಮು, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತನು? ಊಟ ಮಾಡ್ತೀಯನಾ? ಬೇಡಮ್ಮ, ನನಗೆ ಹೊಟ್ಟೆ ಹಸ್ವಾಗಿಲ್ಲ, ನಾನು ಆಮೇಲೆ ಊಟ ಮಾಡ್ತೀನಿ. ಹೌದಾ, ಸರಿ ಬಾ, ಕೂತ್ಕೋ ಬಾ. ರಾಮು, ಅಜ್ಜಿ ಎಲ್ಲಾದ್ರೂ ನೋಡ್ದೇನಪ್ಪ? ಇಲ್ಲ ಅಮ್ಮ, ಅಜ್ಜಿ ಅಲ್ಲೆಲ್ಲ ಹೋಗ್ತಾ ಇತ್ತು ಆ ಕಡೆಗೆ, ಶಿಲ್ಪಾಂಟಿರ್ ಮಂತಕ್ ಹೋಗಿರ್ಬೇಕೇನೋಪ್ಪ. ಹಾ ನೋಡ್ರಿ ಅತ್ತೇನ, ಯಾವಾಗ್ಲೂ ಆ ಶಿಲ್ಪರ್ ಮನೆಗೆ ಹೋಗ್ತಾರೆ. ಹಾ, ನಾವೇನಿಲ್ಲಿ ಅವ್ರಿಗೇನು ಉಂಬಕ್ ತಿಂಬಕ್ ಕಡಿಮೆ ಮಾಡಿದೀವೇನೋ ನಂಗೆ. ಹಾ, ಎಷ್ಟು ಹೇಳಿದ್ರು ಅಷ್ಟೇನೆ. ಅವರಂತೂ ಅದ್ ಯಾವಾಗ ಬುದ್ಧಿ ಕಲಿತಾರೋ ಏನೋ.
ಹೋಗ್ಲಿ ಬಿಡು ರಾಧಾ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ಅವಮ್ಮನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾಂ.
ಓ, ನನ್ನ ಮಗ ಇಲ್ಲೇ ಇದ್ದಾನೆ. ಹಂಗಾರೆ ಈಗಲೇ ನಾಟಕ ಶುರು ಮಾಡ್ಕೊಂಬದು ಒಳ್ಳೇದು ಅನ್ಸುತ್ತೆ.
ಅಮ್ಮ, ಅಮ್ಮ, ಯಾಕಮ್ಮ, ಯಾಕೆ ಮುಸ್ಕೊಡ್ತಾ ಇದೀಯಾ? ಯಾಕೆ ಚೆನ್ನಾಗಿಲ್ವೇ? ಹಾಂ ಅಮ್ಮ, ನಿನ್ನೆ ಕೇಳ್ತಾ ಇರೋದು, ಯಾಕೆ ಏನಾಯ್ತು? ಯಾಕೆ ಹಿಂಗೆ ಸಪ್ಪಗಿದೆಯಲ್ಲ, ಏನಾಯ್ತಮ್ಮ? ಹಾಂ.
ಏನೂ ಇಲ್ಲ ಬಿಡಪ್ಪ, ನನಗೇನಾದ್ರೆ ನಿನ್ಗೇನಂತೆ? ಹಾಂ, ನನಗಂತೂ ಈ ಮನೆಯಾಗ ಇರೋಕ್ಕೆ ಒಂಥರ ಹಿಂಸೆ ಆಗ್ತೈತೆ. ಅಲ್ಲ, ಇದು ನಮ್ಮ ಮನೆನಾ ಅಥವಾ ಬೇರೆಯವ್ರ ಮನೆನಾ, ನಾವು ಹೋಗಿ ನೆಂಟ್ರ ಮನೆಗೆ ಸೇರ್ಕೊಂಡಿದೀವ ಅಂತ ಅನುಮಾನ ಬರ್ತೈತೆ ನನಗೆ. ಹಾಂ ಅಪ್ಪ, ಊಟನೂ ಸೇರ್ತಾ ಇಲ್ಲ ನನಗೆ. ಹಾಂ, ಯಾಕೋ ಸುಸ್ತಾಗ್ತೈತೆ. ಈ ಮನೆಗೆ ಇರೋದೇ ಬೇಡ ಅನ್ನಿಸ್ತೈತೆ ನನಗೆ.
ಆ ಈ ಮನೆ ಬೇರೆಯವ್ರದ್ದು ಅನ್ನಿಸ್ತೈತಾ? ಯಾಕಮ್ಮ ಹಿಂಗಂತ ಇದೆಯಾ? ಏನಾಯ್ತು ಅಂತದ್ದು? ಹಾಂ, ಅಲ್ಲ, ನಿನ್ಗೇನು ಯಾರಾದ್ರೂ ಉಣ್ಬೇಡ ತಿನ್ಬೇಡ ಅಥವಾ ಈ ಮನೆಗೆ ಇರಬೇಡ ಅಂತ ಏನಾದ್ರು ಎದುರು ಹೇಳಿದಾರ? ಹಾಂ, ಟೈಮಿಗೆ ಸರಿಯಾಗಿ ರಾಧಾ ಅಡುಗೆ ಮಾಡಿಕ್ತಾಳೆ. ಹಾಂ, ಎಲ್ಲ ಕೆಲಸನ ಅವಳೇ ಮಾಡ್ತಾಳೆ, ನಿನಗೇನು ಕೆಲಸ ಹೇಳ್ತಾ ಇಲ್ಲ. ಅಂಥದ್ರಾಗೆ ಈ ಮನೆಗೆ ಇರಕ್ಕೆ ನಿನ್ಗೆ ಯಾಕೆ ಹಿಂಸೆ ಆಗ್ತೈತಿ? ಹಾಂ, ಏನು ಯಾರಾದ್ರೂ ಹಿಡ್ಕೊಂಡು ಹೊಡಿತಾ ಇದ್ದಾರಾ ಅಥವಾ ಏನು ಏನಾದ್ರು ಕೈ ಕಾಲೇನಾದ್ರೂ ಕಟ್ಟಾಕಿದಾರಾ? ಯಾಕಮ್ಮ ಹಿಂಗೆ ಮಾತಾಡ್ತಾ ಇದೆಯಾ? ಚೆನ್ನಾಗಿಲ್ಲ ಅಂದ್ರೆ ನಡಿ, ಪಂಡಿತರ ತಕೋ, ಇಲ್ಲಾಂದ್ರೆ ಆಸ್ಪತ್ರೆಗೂ ಎಲ್ಲನ ಕರ್ಕೊಂಡೋಗಿ ತೋರಿಸ್ತೀನಿ. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಮಾತಾಡಬೇಡ ನೀನು. ಹಾಂ.
ಅಯ್ಯೋ ಹೋಗ್ಲಿ ಬಿಡಪ್ಪ, ನಾನು ಏನು ಹೇಳಿದ್ರು ನೀನು ನಂಬಲ್ಲ. ಹಾಂ, ಯಾಕೆ ನನ್ನ ಮಗ ಆಗಿ ನೀನು ಉಳಿದಿಲ್ಲ. ಹೋಗ್ತೀನಿ ಬಿಡು. ಹಾಂ, ನೀನು ನಿನ್ನ ಹೆಂಡತಿ ನಿನ್ನ ಮಗ ಸುಖವಾಗಿರ್ರಿ, ಅಷ್ಟೇ ಸಾಕು. ನಾನು ಎಲ್ಲಾದರೂ ಹೋಗಿ ಹಾಂ ಯಾವುದಾದ್ರೂ ದೇವಸ್ಥಾನನೋ ಮಠನೋ ಎಲ್ಲನ ಸೇರ್ಕೊಂಡು ಹೆಂಗೋ ಅತ್ಲಾಗೆ ಇನ್ನು ಮಿಕ್ಕಿರೋ ಜೀವನನ ಕಳಿತೀನಿ. ನೀವು ಚೆನ್ನಾಗಿರಪ್ಪ ಸಾಕು. ಹಾಂ, ಹೋಗ್ತೀನಿ ನಾನು. ಹಾಂ. ಆ ಯಾಕತ್ತೆ ಏನಾಯ್ತು? ಅಲ್ಲ, ನಾವೆಲ್ಲ ಈ ಮಗ ಸೊಸೆ ಮೊಮ್ಮಗ ಎಲ್ಲ ಇದ್ದು ಮನೆ ಇದ್ದು ಇಷ್ಟೆಲ್ಲ ಆಸ್ತಿ ಇದ್ರು ನೀವ್ ಯಾಕೆ ದೇವಸ್ಥಾನನೋ ಮಠನೋ ಯಾಕತ್ತೆ ಹೋಗಿ ಸೇರ್ಕೋಬೇಕು? ನಾವೇ ನಿನ್ ನೋಡ್ಕೊಳ್ಳಲ್ಲ ಅಂತ ಹೇಳಿದ್ವಾ? ಅಯ್ಯೋ ಅತ್ತೆ, ಹಂಗೆಲ್ಲ ಮಾತಾಡ್ಬೇಡ್ರಿ ಅತ್ತೆ, ನನಗೆ ಬೇಜಾರಾಗುತ್ತೆ. ನನ್ನಿಂದ ಏನಾನ ತಪ್ಪಾಗಿದೆ ಹೇಳ್ಬಿಡ್ರಿ, ನಾನು ಅದನ್ನ ತಿದ್ಕೊಂಡು ನಡೀತೀನಿ. ಅದ್ ಬಿಟ್ಬಿಟ್ಟು ಈ ತರ ಎಲ್ಲ ಮಾತಾಡ್ಬೇಡ್ರಿ ಅತ್ತೆ. ಅಲ್ಲ, ಯಾರಾದ್ರೂ ಏನ್ ತಿಳ್ಕೊಂಬಲ್ಲ ಹೇಳ್ರಿ. ಊರಿಗೆ ಪಟೇಲ್ರು ನಿಮ್ಮ ಮಗ ಅಂತದ್ರಲ್ಲಿ ನೀವು ಮನೆ ಬಿಟ್ಟೋಗಿ ಎಲ್ಲಾದ್ರೂ ಮಠನೋ ದೇವಸ್ಥಾನದಾಗೋ ಜೀವನ ಮಾಡಿದ್ರೆ ಯಾರಾದ್ರೂ ಏನ್ ಅನ್ನಲ್ಲ? ಹಾ, ಹಂಗೆಲ್ಲ ಮಾತಾಡ್ಬೇಡ್ರಿ ಅತ್ತೆ. ಹ್ಮ್, ಏನ್ ನಾಟಕ ಮಾಡ್ತಾಳೆ ನಾಟಕಗಾತಿ. ಹ್ಮ್, ಏನು ಮಾಡಿಲ್ವಂತ, ಏನು ಮಾಡಿಲ್ಲ. ಹ್ಮ್, ಬಂದಾಗಿಂದನ ನನಗೆ ಒಳ್ಳೆ ಮಾತಾಡಕ್ಕೆ ಆಗಲ್ಲ. ನಾನೇ ಬೇರೆಯವಳೇನು, ನಾನೇ ಸೊಸೆಯೇನು, ಇವಳೇ ಅತ್ತೇನೋ ಮಂಗೆ ನಡ್ಕೊಂತಾಳೆ. ಅದ್ರಾಗೆ ನಾಟಕ ಮಾಡ್ತಾಳೆ ನಾಟಕನ. ಹ್ಮ್, ಆಗ್ಬೇಕು ನನ್ನ ಮಗುಗೆ ಚುರುಕ್ ಅನ್ಬೇಕು ಒಂದಿಟ್ಟು.
ಹೌದಮ್ಮ, ನೀನು ಹಿಂಗೆಲ್ಲ ಮಾತಾಡಬೇಡ. ಹಾಂ, ಅಲ್ಲ ಯಾರನ್ನ ಏನಂತಾರೆ ಹೇಳು, ನೀನೇನಾನ ದೇವಸ್ಥಾನನೋ ಮಠನೋ ಸೇರ್ಕೊಂಡ್ರೆ.
ಮತ್ತಿನ್ನೇನಪ್ಪ ಮಾಡೋದು, ಇನ್ನೇನು ಮಾಡೋದು ಹೇಳು? ನನ್ನ ಮನೆಗೆ ನಾನೇ ಸ್ವತಂತ್ರವಾಗಿಲ್ಲ, ನಾನೇ ಉಂಬಕ್ಕು ಕೇಳಬೇಕು, ಏನನ್ನ ಮಾತಾಡಬೇಕು ಅಂದ್ರೆ ನೂರು ಸಲ ಯೋಚನೆ ಮಾಡಬೇಕು. ಏನನ್ನ ಮಾತಾಡಿ ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಮ್ಮಿ. ಹಾಂ, ಅವಳು ಬೇಸಾಕಿದ್ ನಾನು ತಿನ್ಕೊಂಡಿರ್ಬೇಕು. ಈ ಜೀವನ ಒಂಥರ ನಾಯಿ ಜೀವನ ಆಗೈತೆ. ನನಗೆ ಬೇಡಪ್ಪ ಇಂಥ ಜೀವನ. ಎಲ್ಲಾದರೂ ಏನೋ ಕೆಲಸ ಮಾಡ್ಕೊಂಡು ಮಠದಾಗೋ ದೇವಸ್ಥಾನದಾಗೋ ಕಸನೋ ಗಿಸನೋ ಏನೋ ಹೊಡ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಿ, ನಿನ್ನ ಪಾಡಿಗೆ ನೀನು ಸುಖವಾಗಿರು ಅಷ್ಟೇ.
ಏಯ್, ಇದೇನಿದು ನಮ್ಮಮ್ಮ ಹಿಂಗೆ ಹೇಳ್ಬಿಟ್ಟು ಈ ಥರ ಒಳಕೋಯ್ತಲ್ಲ ಯಾಕೆ? ಈ ರಾಧಾ ಏನಾಯ್ತು?
ಅದೇ ರೀ, ರಾಮನ ವಿಷಯದಲ್ಲಿ ನೀನು ನೀವುನು ಬೈದ್ಬಿಟ್ರಲ್ಲ, ಅದಕ್ಕೆ ಅದಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತನ ಹೇಳ್ತಾ ಇದ್ದಾರೆ ಅನ್ಸತ್ತೆ. ಈ ಬೇಡ ಅಂತ ಹೇಳ್ರಿ.
ನೋಡ್ ರಾಧಾ, ನಮ್ಮಮ್ಮ ಯಾವತ್ತೂ ತಪ್ಪು ಮಾಡ್ತು, ರಾಮಗೆ ಸುಳ್ಳು ಹೇಳು ಅಂತೇಳಿ ಹೇಳ್ಕೊಟ್ಟು ಅದಕ್ಕೆ ಬೈದೆ. ಅದು ತಪ್ಪು ಅಂತ ಯಾರು ಹೇಳೋದಿಲ್ಲ. ಹಾಂ, ಅದು ನಾನು ಒಳ್ಳೇದಕ್ಕೆ ಹೇಳಿದ್ದು, ಮಕ್ಕಳಿಗೆ ಹಂಗೆಲ್ಲ ಹೇಳ್ಕೊಡ್ಬಾರ್ದು, ಅದನ್ನೇ ಕಲಿತಾರೆ ಅಂತನ. ಅಷ್ಟಕ್ಕೇನೆ ಮನೆ ಬಿಟ್ಟು ಹೋಗ್ತೀನಿ ಅಂತಂದರೆ ನಾನೇನು ಮಾಡೋಕ್ಕಾಗುತ್ತೆ? ಹಾಂ, ಹೆಂಗೋ ಹೇಳಿ ನೋಡ್ತೀನಿ.
ನನಗೆ ಇವತ್ತಿಂದ ಈ ಮನೆ ಋಣ ತೀರ್ತು. ಅಯ್ಯೋ, ನನ್ನ ಗಂಡ ಇದ್ದಾಗಲೇ ಎಷ್ಟು ಚೆನ್ನಾಗಿದ್ದೆ, ಆದರೆ ಈಗ ನೋಡು ಒಳ್ಳೆ ಅಬ್ಬೆ ಪಾರಿ ಥರ ಆಗ್ಬಿಟ್ಟಿದ್ದೀನಿ. ಹ್ಞೂ, ಅಯ್ಯೋ ದೇವ್ರೇ, ನಾನು ನಿನ್ನ ಸನ್ನಿಧಾನಕ್ಕೆ ಬರ್ತಾ ಇದೀನಪ್ಪ, ನನ್ನ ನೀನೇ ಕಾಪಾಡಬೇಕು. ಹ್ಞೂ, ನನ್ನ ಮಗ ಸೊಸೆ ಅಂತೂ ಕೈ ಬಿಟ್ರು, ನೀನು ಕೈ ಬಿಡಲ್ಲ ಅನ್ನೋ ನಂಬಿಕೆಯಿಂದನ ನಾನು ಈ ಮನೆ ಬಿಟ್ಟು ಬರ್ತಾ ಇದ್ದೀನಿ, ನನ್ನ ನೀನೇ ಕಾಪಾಡಬೇಕು.
ಅಮ್ಮ ಇದೇನಿದು? ಅಲ್ಲ, ನೀನು ಈ ಥರ ಮಾಡಿದ್ರೆ ಹೆಂಗಮ್ಮ? ನಾನು ಏನೋ ನೀನು ತಪ್ಪು ಮಾಡಿದೆ ರಾಮಗೆ ಸುಳ್ಳು ಹೇಳ್ಕೊಟ್ಟು ಅಂತೇಳಿ ಏನೋ ಹಂಗೆಲ್ಲ ಮಾಡಬೇಡ ಅಂತನ ಒಂದು ಸ್ವಲ್ಪ ಜೋರಾಗಿ ಮಾತಾಡಿದೆ, ಅಷ್ಟಕ್ಕೆ ಮನೆ ಬಿಟ್ಟು ಹೋಗೋದಾ? ಹಾಂ,
ಮತ್ತಿನ್ನೇನಪ್ಪ ಮಾಡ್ಲಿ ಹೇಳು? ಹಾ, ನನ್ನ ಮಾತ ನನ್ನ ಸೊಸೆನೇ ಕೇಳಲ್ಲ. ನನ್ನ ಮಗ ನನಗೆ ಬುದ್ಧಿ ಹೇಳ್ತಾನೆ ಹೆಂಡತಿ ಮಾತು ಕೇಳ್ಕೊಂಡು. ಹಂಗಿದ್ಮೇಲೆ ನಾನು ಇಲ್ಲಿದ್ರೆ ನನಗೆ ಬೆಲೆ ಇರಲ್ಲ. ಹ್ಮ್, ವಯಸ್ಸಾದ ಜೀವ ಹೋಗ್ಲಿ ಬಿಡು, ಹೆಂಗೋ ಎಲ್ಲೋ ಅತ್ಲಾಗೆ ಇನ್ ಮಿಕ್ಕಿರೋ ಜೀವನ ಕಳಿತೀನಿ. ಸತ್ತಾಗ ನೀ ಏನ್ ನೀವೇನು ಬಂದು ನನ್ನ ಮಣ್ಣಾಗ ಮಾಡಬೇಡ್ರಿ, ಯಾರೋ ಪುಣ್ಯಾತ್ಮರು ಮಾಡ್ತಾರೆ ಅಷ್ಟೇ. ನಾನು ಬರ್ತೀನಿ. ಅಯ್ಯೋ ಅತ್ತೆ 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 ನಿಂತ್ಕೊಳ್ಳಿ, ನನ್ನಿಂದ ಏನಾದರೂ ತಪ್ಪಾಗಿದೆ ಕ್ಷಮಿಸ್ಬಿಡಿ. ಆದ್ರೆ ನೀವು ಈ ಥರ ಮನೆ ಬಿಟ್ಟು ಹೋಗೋದು ಒಳ್ಳೇದಲ್ಲ ಅತ್ತೆ. ಹಾ ಅಲ್ಲ ನೋಡು, ಸೊಸೆ ಬಂದು ಒಂದು ವರ್ಷಕ್ಕೇನೆ ಅತ್ತೆ ನಮ್ಮ ಮನೆ ಬಿಟ್ಟು ಓಡಿಸಿಳು ಅಂತನ ಆಗ್ಬಾರ್ದು ಅತ್ತೆ. ಹಾ, ಏನೋ ನಿಮಗೆ ನಿಮ್ಮ ಮಗ ಏನೋ ಒಂದ್ ಸ್ವಲ್ಪ ಬುದ್ಧಿ ಹೇಳಿದ್ರು ಅಷ್ಟೇನೆ. ಆದ್ರೆ ನಿಮಗೆ ನನ್ನ ಮೇಲೆ ಸಿಟ್ಟಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ನೀವು ಮನೆ ಬಿಟ್ಟು ಹೋಗ್ತಾ ಇರೋದು ಅಂತನ. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅತ್ತೆ, ದಯವಿಟ್ಟು ಮನೆ ಬಿಟ್ಟು ಮಾತ್ರ ಹೋಗ್ಬೇಡಿ. ಹ್ಞೂ, ನನ್ನಿಂದನ ನನ್ನ ಗಂಡ ಕೆಟ್ಟ ಹೆಸರು ಬರೋದು ಬೇಡ ಅತ್ತೆ, ದಯವಿಟ್ಟು ಮನೇಲೇ ಇರಿ. ಅಯ್ಯೋ, ಏನ್ ಕಾಲಿಟ್ಕೊಂಡ್ರೆ ಏನ್ ಬಂದಂಗೆ, ಎದ್ದಳಮ್ಮ ಎದ್ದಳು. ಹ್ಮ್, ಮಾಡೋದೆಲ್ಲ ಮಾಡ್ಬಿಟ್ಟು ಈ ಕಾಲಿಟ್ಕೊಂಡ್ರೆ ಹಾ ಮಾಡಿರೋದೆಲ್ಲ ಹೋಗ್ಬಿಡುತ್ತಾ? ನೀನು ನಿನ್ ಗಂಡನ ಜೊತೆ ಚೆನ್ನಾಗಿರು. ಏನು ಅಲ್ಲ, ವಿದ್ವೆ ಅಂತ ಹೇಳಿ ನನ್ನ ಮಗ ಬಹಳ ಕೊಟ್ಟು ಕರ್ಕೊಂಬಂದ, ಹೋದ್ರೆ ಹೋಗ್ಲಿ ಬಿಡು, ನನ್ನ ಮಗ ಚೆನ್ನಾಗಿರ್ತಾನಲ್ಲ, ಅವ್ನು ಇಷ್ಟಪಟ್ಟು ಕರ್ಕೊಂಬಂದೇನೆ ಅಂತಾನ. ನಾನ್ ನಿನ್ನ ಮನೆಗೆ ಬಿಟ್ಕೊಂಡಿದ್ಕೆ ನೀನೇ ನನ್ನ ಮನೆಗೆ ಓಡ್ಸ್ ಮನೆ ಬಿಟ್ಟು ಓಡ್ಸಂಗ್ ಮಾಡ್ಬಿಟ್ಟಲ್ಲ ನೀನು. ಹಾ, ನೀನ್ ಚೆನ್ನಾಗಿರು, ಯಾಕೆ ನನ್ನ ಕಾಲಿಗೆ ಬೀಳ್ತೀಯ ಬಿಡು. ಹಾ, ತೆಗಿ ಎದ್ದಳು. ಇಲ್ಲ ಅತ್ತೆ, ಇಲ್ಲ, ನಿಮ್ ಕಾಲ್ ಬಿಡಲ್ಲ ನಾನು, ನೀವು ಹೋಗ್ಬೇಡಿ, ಮನೆ ಬಿಟ್ಟು ಹೋಗ್ಬೇಡಿ, ದಯವಿಟ್ಟು ಹೋಗ್ಬೇಡಿ ಅತ್ತೆ.
ಅಮ್ಮ, ಆ, ರಾಧಾ ಅಷ್ಟು ಕೇಳ್ಕೊಂತ ಇದ್ದಾಳೆ, ನಾನು ಇನ್ನ ಕೈ ಮುಗಿದು ಕೇಳ್ಕೊಂತೀನಿ ಕಣಮ್ಮ, ಮನೆ ಬಿಟ್ಟು ಮಾತ್ರ ಹೋಗ್ಬೇಡ. ಯಾರಾದರೂ ಏನನ್ನಲ್ಲ. ಹಾಂ, ಊರಿಗೆ ಪಟೇಲಾಗಿ ತಾಯಿ ನೋಡ್ಕೊಂಬಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಆಡ್ಕೊಂಬಲ್ವಾ? ಹಾಂ, ಇಷ್ಟಕ್ಕೂ ನನಗೆ ನಾನು ಚೆನ್ನಾಗಿರೋಕ್ಕಾಗುತ್ತಾ ನಿನ್ನ ಮನೆ ಬಿಟ್ಟು ಹೋದರೆ? ಹಾಂ, ನೋಡು, ನಮ್ಮ ಅಮ್ಮಯ್ಯನ ನಾನು ನೋಡ್ಕೊಳಕ್ಕಾಗ್ಲಿಲ್ವಾ ಅವ್ರನ್ನ ಚೆನ್ನಾಗಿ ಅಂತ ಹೇಳಿ ಆ, ನನಗೂ ಬೇಜಾರಾಗಲ್ವಾ? ರಾಧನ್ಗೂ ನಿದ್ದೆ ಬರುತ್ತಾ ಹೇಳು? ನೀನೇನಾದರೂ ಹಿಂಗೆ ಮನೆ ಬಿಟ್ಟು ಹೋದರೆ? ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡ ಕಣಮ್ಮ. ಹ್ಞೂ, ಇಲ್ಲೇ ಇರು, ನೀನು ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ. ಹ್ಞೂ, ಏನೋ ನಮ್ಮಿಂದ ಏನಾದರೂ ನಿನಗೆ ಮನ್ಸಿಗೆ ನೋವಾಗಿದೆ ಕ್ಷಮಿಸ್ಬಿಡು. ಹ್ಞೂ,
ಈಗೇನೋ ಹಂಗೆ ಹೇಳ್ತೀಯ, ಆಮೇಲೆ ಅದೇ ಗೋಳೆ. ಹ್ಮ್, ಈ ರಾಧ ನನ್ನ ಮಾತಂತ ಕೇಳಲ್ಲ. ಹಾ, ಈ ಮನೆಗೆ ಹಿರಿಯಳಾಗಿ ನನಗೇನ್ ಬೆಲೆ ಐತೆ ಹೇಳು ಇಲ್ಲಿ? ನೀನು ನನ್ನ ಮಾತು ಕೇಳಲ್ಲ, ಆ ಸಣ್ಣ ಹುಡುಗ ಅವನು ನನ್ನ ಮಾತು ಕೇಳಲ್ಲ.
ಆಯ್ತಮ್ಮ, ಇನ್ಮೇಲೆ ನೀನೇ ಯಜಮಾನಿ. ಹಾಂ, ಈ ಮನೆಗೆ ನೀನು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಹಾಂ, ನೀನೇನು ಹೇಳ್ತೀಯೋ ಅದನ್ನೇ ಮಾಡ್ತೀವಿ. ದಯವಿಟ್ಟು ಮನೆ ಬಿಟ್ಟು ಮಾತ್ರ ಹೋಗ್ಬೇಡ ಕಣಮ್ಮ. ಹಾಂ.
ಹೌದತ್ತೆ, ನೀವು ಕಾಲಕ್ಕೆ ತೋರಿಸಿದ್ದ ನಾನು ಕೈಯಾಗೆ ತಲೆ ಮೇಲೆ ಕೂತ್ಕೊಂಡು ಮಾಡ್ತೀನಿ ಅತ್ತೆ. ನೀವೇನು ಹೇಳಿದ್ರು ಕೇಳ್ತೀನಿ, ನೀವು ಎಷ್ಟು ಬೈದ್ರು ನಾನು ಸ್ವಲ್ಪನೂ ಬೇಜಾರು ಮಾಡ್ಕೊಂಬಲ್ಲ. ನೀವು ಹೇಳ್ದಂಗೆ ಒಂಥರ ಮನೆ ಕೆಲಸದೊಳ್ ಥರ ಇರ್ತೀನಿ. ಹಾ, ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡಿ ಅತ್ತೆ. ಆಹಾ, ರಾಣಿ ಶಿಲ್ಪ ಹೇಳಿದ್ದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಪರವಾಗಿಲ್ಲ. ನನ್ನ ಸೊಸೆ ನನ್ನ ಮಗಗೆ ಇಬ್ರಿಗೂ ಬುದ್ಧಿ ಬಂದಿರಂಗೈತೆ. ಹ್ಮ್,
ಆ, ಅಮ್ಮ ಏನು ಯೋಚನೆ ಮಾಡ್ತಾ ಇದ್ಯಾ? ನಡಿ ಒಳಿಕೆ, ಬಾ ಒಳಿಕೆ.
ಆಯ್ತಪ್ಪ, ನೀವಿಬ್ರು ಇಷ್ಟು ಕೇಳ್ಕೊಂತ ಇದ್ರ ಅಂತ ಬರ್ತಾ ಇದ್ದೀನಿ. ಇನ್ಮೇಲೆ ಏನಾದ್ರೂ ನಾನೇನ ನನಗೇನಾರ ಬೈಯೋದು, ನನಗೇನಾನ ಎದುರು ಮಾತಾಡೋದು ಮಾಡಿದ್ಲು ನೀನು ಹೆಂಡ್ತಿ ಅಂದ್ರೆ ನಾನಂತೂ ಮನೆ ಬಿಟ್ಟು ಹೋಗೋದೇನಿ. ಹಾಂ, ಹೇಳಿರ್ತೀನಿ. ಏನೋ ನೀವಿಬ್ರು ಕಾಲಿಡ್ ಬೇಡ್ಕೊಂತ ಇದ್ರ ಅಂತನ ಈ ಸಲ ಮಾ ಸುಮ್ಮನಾಗ್ತೀನಿ, ಇರ್ತೀನಿ ಮನೇಲೇನೆ. ಅದೇ ಇನ್ನೊಂದ್ಸಲ ಹಿಂಗೆಲ್ಲನ ನಾನು ಬೈಯೋದು, ಏನಾದರೂ ನಾನು ಏನಾನ ಮಾಡಕ್ ಹೋದೆ ಉಮ್, ಅಡ್ಡಿ ಮಾಡೋದು, ಅವ್ರ ಮನೆಗೆ ಹೋಗ್ಬೇಡ ಇವ್ರ ಮನೆಗೆ ಹೋಗ್ಬೇಡ ಅಂತ ಹೇಳೋದು, ಅದೆಲ್ಲ ಮಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ, ಮನೆ ಬಿಟ್ಟು ಹೋಗ್ತಾ ಇರ್ತೀನಿ ಅಷ್ಟೇನೆ. ಹಾಂ ಆಯ್ತತ್ತೆ, ಇನ್ಮೇಲೆ ನಿಮ್ಮನ್ನ ಏನು ಕೇಳಲ್ಲ, ನಾನಂತೂ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಹಾಂ ಆಯ್ತಾಯ್ತು, ಇದೇ ಮಾತು ಇದು ನಾನು ನೆನಪಿನಲ್ಲಿ ಇಟ್ಕೋ ಯಾವಾಗ್ಲೂ. ಇನ್ನೊಂದ್ಸಲ ಏನಾನ ನನ್ನ ಮಾತಿಗೆ ಎದುರಾಡ್ದೆ ಗಂಡು ಗಿಲ್ಲದ್ ಹೇಳ್ಕೊಟ್ಟೆ ಅಂದ್ರೆ ನಾನಂತೂ ಸುಮ್ಮನಿರಲ್ಲ, ಮನೆ ಬಿಟ್ಟು ಹೋಗ್ತಾ ಇರ್ತೀನಿ. ಹೆಂಗಾದ್ರೂ ಇರ್ರಿ ನೀವು. ಹಾಂ.
ರಾಧಾ, ಬ್ಯಾಗ್ ಇಸ್ಕೊಂಡು ಒಳಗೆ ತಗೊಂಡೋಗಿಕ್ಕು.
ಕೊಡಿ ಅತ್ತೆ, ಕೊಡಿ ಬ್ಯಾಗು. ಏನು ಬೇಡ, ನಾನೇ ತಗೊಂಡೋಗ್ತೀನಿ. ಹಾಂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.